Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಯಾರು ಫಸ್ಟ್ ಟೈಮ್ ಈ ಒಂದು ರೀಡಿಂಗ್ವರೆಗೂ ತಲುಪಿದ್ದೀರಾ, thank you so much. ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಂಪಾರ್ಟೆಂಟ್ ನೋಟಿಫಿಕೇಷನ್ ಬರುವಂಥ ಅಪ್ಡೇಟ್ಸ್ನ ನೀವು ಮಿಸ್ ಮಾಡ್ಕೋತೀರಾ ಇಲ್ಲ ಅಂದರೆ. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ಇನ್ನೇನು ಶಿವರಾತ್ರಿ ಬರ್ತಾ ಇದೆ. ಸೊ ಈ ಶಿವರಾತ್ರಿನ ನಿಮ್ಮ ಜೀವನದಲ್ಲಿ ಇನ್ನಷ್ಟು ಇನ್ನಷ್ಟು ಮಹತ್ವವನ್ನಾಗಿ ಮಾಡೋದಕ್ಕೋಸ್ಕರ ಅಥವಾ ನಿಮ್ಮ ಜೀವನ ಈ ಶಿವರಾತ್ರಿಯ ನಂತರ ಒಂದಷ್ಟು ಹೊಸ ಬದಲಾವಣೆಗಳು ಬರಲಿ ಅನ್ನೋದಕ್ಕೋಸ್ಕರ ಈ ಎಲ್ಲ ಬ್ರಾಸ್ಲೆಟ್ನ ಚಾರ್ಜ್ ಮಾಡಿ ನಾನು ಕೊಡ್ತಾ ಇದ್ದೀನಿ. ಹಾಗಾಗಿ ಈ ಒಂದು ಟಾಪಿಕ್ ಬಗ್ಗೆ ಇವತ್ತು ರೀಡಿಂಗ್ ಮಾಡ್ತಾ ಇದ್ದೀನಿ. ಸಾರಿ, ರೀಡಿಂಗ್ ಅಲ್ಲ, ಈ ಒಂದು ಮಾಹಿತಿ ತೊಗೊಂಬಂದಿದ್ದೀನಿ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಕಂಟಿನ್ಯೂ ವಾಚಿಂಗ್. ಮತ್ತೆ ಹೇಳ್ತೀನಿ, ಇಲ್ಲಿರುವಂಥ ಅಪ್ಡೇಟ್ನ ಸರಿಯಾಗಿ ಕೇಳಿಸ್ಕೊಳ್ಳಿ. ಆಮೇಲೆ ನೀವೇ ಹೇಳ್ತೀರಾ ಹೆಂಗೆ ಯೂಸ್ ಮಾಡ್ಕೋಬೇಕು, ಯಾವತ್ತು ಯೂಸ್ ಮಾಡ್ಕೋಬೇಕು. ಕ್ವಶನ್ಸ್ ಒಂದು ಸತಿ ಪರ್ಚೇಸ್ ಮಾಡಿದ್ಮೇಲೂ ಮತ್ತೆ ಕ್ವಶನ್ಸ್ ಕೇಳ್ತೀರಾ. ದಯವಿಟ್ಟು ಇಲ್ಲಿ ನಾನು ಏನು ಹೇಳ್ತೀನಿ ಅದನ್ನು ಗಮನ ಇಟ್ಟು ಕೇಳಿ. ಸೊ ಈ ಎಲ್ಲ ಬ್ರಾಸ್ಲೆಟ್ನ ಈ ಟ್ವೆಂಟಿ ಟ್ವೆಂಟಿ ಫೈವ್ ಇಯರಲ್ಲಿ ಬರುವಂಥ ಶಿವರಾತ್ರಿಗೋಸ್ಕರ ನಾನು ಈ ಒಂದು ಬ್ರಾಸ್ಲೆಟ್ನ ನಿಮಗೆ ಕೊಡ್ತಾ ಇದ್ದೀನಿ. ಈ ಒಂದು ಬ್ರಾಸ್ಲೆಟಲ್ಲಿ ನಿಮ್ಮ ಎಮೋಷನಲ್ ಬ್ಯಾಲೆನ್ಸ್ ಆಗುವಂಥದ್ದು, ಮತ್ತು ಸಿಟ್ಟು ಕಂಟ್ರೋಲ್ ಆಗುವಂಥದ್ದು, ಮತ್ತು ನಿಮ್ಮ ವಾಣಿ ಸರಿ, ವಾಣಿ ಅಂದ್ರೇನು, ಮಾತು, ಮಾತುಗಾರಿಕೆ ಅದು ಸರಿಯಾಗೋದು. ಹಾಗೆಯೇ ಅನೆಕ್ಸಿಟಿ ಅಂತ ಅನ್ಬೋದು ಅಥವಾ ಓವರ್ ಥಿಂಕಿಂಗ್ ಅನ್ಬೋದು, ಅದನ್ನು ಕಂಟ್ರೋಲ್ ಆಗೋದು. ಹಾಗೆಯೇ ಅಡೆತಡೆಗಳು ಯಾವುದ್ಯಾವುದು ಬ್ಲಾಕೇಜಸ್ ಇದೆಯೋ ಅದು ಕ್ಲಿಯರ್ ಆಗೋದು. ಎಕ್ಸಾಂಪಲ್, ಪಾಸ್ಪೋರ್ಟ್ ಅಪ್ಲೈ ಮಾಡ್ತಿರ್ತೀರ, ರಿಜೆಕ್ಟ್ ಆಗ್ತಾ ಇರುತ್ತೆ ಕಂಟಿನ್ಯೂಸ್ ಆಗಿ. ಎಕ್ಸಾಂಪಲ್, ಗೌರ್ಮೆಂಟ್ ಎಕ್ಸಾಮ್ ಅಟೆಂಡ್ ಮಾಡ್ತಿರ್ತೀರ, ಪಾಸ್ ಆಗ್ತಿರೋದಿಲ್ಲ. ಎಕ್ಸಾಂಪಲ್, ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊತೀರಾ, ಒಂದು ಕಡೆ ದುಡ್ಡು ಸೆಟ್ ಆದರೆ ನಿಮಗೆ ಟೈಮ್ ಇರಲ್ಲ, ಟೈಮ್ ಇದ್ದಾಗ ಫ್ಯಾಮಿಲಿಯವ್ರು ಸಪೋರ್ಟ್ ಮಾಡಲ್ಲ. ಈ ಥರ ಸ್ಟಾಪೇಜಸ್ ನಿಮಗೆ ಫೇಸ್ ಮಾಡ್ತಾ ಇದ್ದೀರಾ ಅಂದರೆ ಅದು ಎಲ್ಲದನ್ನು ಕ್ಲಿಯರ್ ಮಾಡುವಂಥ ಶಕ್ತಿ ಈ ಕ್ರಿಸ್ಟಲ್ ಬ್ರಾಸ್ಲೆಟ್ಸ್ಗೆ ಇದೆ.
ಮತ್ತೆ ಹೇಳ್ತಾ ಇದ್ದೀನಿ, ಎನರ್ಜೈಸ್ ಮಾಡುವಾಗ ನಾನು ಲಿಮಿಟೆಡ್ ಸ್ಟಾಕ್ಸಲ್ಲೇ ಮಾಡ್ತೀನಿ. ತುಂಬ ಜನ ಇನ್ನೂ ಕ್ರಿಸ್ಟಲ್ ಬಾಕ್ಸ್ನ ಕೇಳ್ತೀರಾ, ಅದು ಔಟ್ ಆಫ್ ಸ್ಟಾಕ್ ಆಯಿತು. ನಾನು ಲಾಸ್ಟ್ ಟೈಮ್ ಎಕ್ಸ್ಪ್ಲೇನ್ ಮಾಡ್ದಂಗೆ ನಾವು ಒಂದು ಸತಿ ಒಂದು ಸ್ಟೋನ್ನ ತಗೊಂಡಾಗ ಅದರಲ್ಲಿ ಎಷ್ಟು ಪೀಸಸ್ನ ಮಾಡ್ಬೋದು ಅಷ್ಟೇ ನಾವು ಮಾಡೋಕ್ಕಾಗೋದು. ಮತ್ತೆ ರೀಸ್ಟಾಕ್ ಮಾಡೋಕ್ಕೆ ಹೋದರೆ ಪ್ರೈಸ್ ವೇರಿಯೇಷನ್ ಆಗುತ್ತೆ. ಈಗ ನಾವು ಅದೇ ಪ್ರೈಸ್ ಸ್ವಲ್ಪ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಜಾಸ್ತಿ ಮಾಡಿದ್ರೆ ಜನ ಕೇಳ್ತಾರೆ, ಅವಾಗ ಆ ಪ್ರೈಸ್ ಕೊಟ್ರಿ ಇವಾಗ ಚೇಂಜ್ ಮಾಡಿದ್ದೀರಾ ಅಂತ. ಅದಕ್ಕೆ ಒಂದು ಲಾಟಲ್ಲಿ ತೊಗೊಂಡು ಬಂದಿರುವಂಥದ್ದನ್ನ ನಾವು ಒಂದು ಸತಿನೇ ಕೊಡೋಕ್ಕಾಗೋದು. ಸೊ ಬೇಗ ಟೈಮ್ ವೇಸ್ಟ್ ಮಾಡದೆ ಈ ಬ್ರಾಸ್ಲೆಟ್ನ ಬುಕ್ ಮಾಡ್ಕೊಳ್ಳಿ. ನಿಮ್ಮ ಲೈಫಲ್ಲಿ ಹೊಸ ಬದಲಾವಣೆ ಆಗೋದನ್ನು ನೋಡ್ತೀರ. ಇನ್ನು ಈ ಬ್ರಾಸ್ಲೆಟ್ನ ಯಾರ್ಯಾರು ಯೂಸ್ ಮಾಡಬಹುದು? ಗಂಡು, ಹೆಣ್ಣು, ಮಕ್ಕಳು ಯಾರಾದರೂ ಯೂಸ್ ಮಾಡಬಹುದು, ನೋ ಪ್ರಾಬ್ಲಮ್. ಈ ಬ್ರಾಸ್ಲೆಟ್ನ ಯಾವತ್ತು ವೇರ್ ಮಾಡಬೇಕು? ಯಾವತ್ತಾದರೂ ವೇರ್ ಮಾಡಿ, ನೋ ಪ್ರಾಬ್ಲಮ್. ಸೋಮವಾರದಿಂದ ಭಾನುವಾರದವರೆಗೆ ಯಾವತ್ತಾದರೂ ವೇರ್ ಮಾಡಿ, ಅಂದರೆ ಉಪಯೋಗಿಸಿ. ಈ ಬ್ರಾಸ್ಲೆಟ್ನ ಯಾವ ಕೈಗೆ ಹಾಕ್ಕೋಬೇಕು? ರೈಟ್ ಹ್ಯಾಂಡಿಗೆ ಹಾಕ್ಕೋಬೇಕು, ಬಲಗೈಗೆ ಹಾಕ್ಕೋಬೇಕು. ಈ ಬ್ರಾಸ್ಲೆಟ್ ಹಾಕ್ಕೊಳ್ಳುವಾಗ ನಾನ್ ವೆಜ್ ತಿಂದಿರಬಾರದು, ನಾನ್ ವೆಜ್ ತಿನ್ನಬಾರ್ದು ಅವತ್ತಿನ ದಿನ. ಯಾವತ್ತು ಈ ಬ್ರಾಸ್ಲೆಟ್ ಹಾಕೋತಿದ್ದೀರಲ್ಲ ಅವತ್ತಿನ ದಿನ ಫುಲ್ ನಾನ್ ವೆಜ್ ತಿನ್ನಬಾರ್ದು, ತಿಂದಿರಲೂಬಾರ್ದು, ತಿನ್ನಲೂಬಾರ್ದು. ಆ ಒಂದು ದಿನ ಮಾತ್ರ, ಯಾವತ್ತು ಬ್ರಾಸ್ಲೆಟ್ ಹಾಕೋತಾ ಇದ್ದೀರಲ್ಲ ಫಸ್ಟ್ ಡೇ ಅವತ್ತು ಮಾತ್ರ. ಇನ್ನು ಲೇಡೀಸ್ ಫೈವ್ ಡೇಸಲ್ಲಿ ರೆಸ್ಟ್ ಅಥವಾ ಒಂದು ಇದರಲ್ಲಿದ್ದಾಗ ಹಾಕೋಬೇಡಿ. ಆ ಫೈವ್ ಡೇಸ್ ಈ ಬ್ರಾಸ್ಲೆಟ್ನ ತೆಗೆದಿಡಬೇಕಾಗತ್ತೆ, ಯೂಸ್ ಮಾಡೋ ಹಾಗಿಲ್ಲ. ಬೇರೆ ದಿನಗಳಲ್ಲಿ ಯೂಸ್ ಮಾಡ್ಬೋದು. Am I clear? ನಾನು ಹೇಳಿದ್ದೆಲ್ಲ ಕ್ಲಿಯರ್ ಆಗಿದೆ ಅನ್ಕೊತೀನಿ. ಇನ್ನು ಈ ಒಂದು ಬ್ರಾಸ್ಲೆಟ್ ಯಾರ್ಯಾರು ಪರ್ಚೇಸ್ ಮಾಡ್ತೀರೋ ನಿಮ್ಮ ವಾಟ್ಸಪ್ ನಂಬರ್ಗೆ ನಾನು ಮಂತ್ರನ ಕಳಿಸ್ತೀನಿ, which is very very powerful Shiva ಮಂತ್ರ ಆಗಿರುತ್ತೆ. ನಾನು ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡಲ್ಲ, ಯಾಕಂದರೆ ಕೆಲವೊಬ್ಬರು ಬ್ರಾಸ್ಲೆಟ್ ತಗೊಳ್ಳೋದಿಲ್ಲ, ಬೇರೆ ಕಡೆ ಪರ್ಚೇಸ್ ಮಾಡಿ ಈ ಮಂತ್ರನ ಹೇಳಿ ಆಮೇಲೆ ನಮಗೆ ಹೇಳ್ತಾರೆ ಇದು ನೋಡಿ ಈ ಥರ ಹೇಳಿದ್ದೆ ಅಂತ. ಹಂಗಿದು ವರ್ಕ್ ಆಗಲ್ಲ, because energise ಮಾಡುವಾಗಲೇ ಆ ಮಂತ್ರಗಳಿಂದ ನಾವು ಎನರ್ಜೈಸ್ ಮಾಡಿರ್ತೀವಿ, ಲೈಟ್ ಕೋಡ್ ಮಾಡಿರ್ತೀನಿ. ಹಾಗಾಗಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮಂತ್ರನ ಕೊಡ್ತಾ ಇಲ್ಲ. ಒಂದು ಶಿವ ಮಂತ್ರ ಕೊಡ್ತೀನಿ ನಾನು. ಈವನ್ ಗಣಪತಿ ಫೆಸ್ಟಿವಲ್ ಟೈಮಲ್ಲೂ ಈ ಥರದ ಬ್ರಾಸ್ಲೆಟ್ ನಾನು ಕೊಟ್ಟಿದ್ದೀನಿ, ಕೊಡ್ತಾ ಬಂದಿದ್ದೀನಿ. ಒಂದು ಶಿವ ಮಂತ್ರ ಇರುತ್ತೆ, ಆ ಶಿವ ಮಂತ್ರನ ನಾನು ಕೊಡ್ತೀನಿ. ಯಾರ್ಯಾರು ಬ್ರಾಸ್ಲೆಟ್ನ ಪರ್ಚೇಸ್ ಮಾಡ್ತಿರೋ ಶಿವ ಮಂತ್ರ ಕೊಡ್ತೀನಿ. ನಿಮ್ಮ ಮನೆಗೆ ಬ್ರಾಸ್ಲೆಟ್ ಬಂದ ತಕ್ಷಣ, ನಿಮ್ಮ ಹತ್ರ ಬ್ರಾಸ್ಲೆಟ್ ಬಂದ ತಕ್ಷಣ you have to hold like this. ಎಡಗೈಯಲ್ಲಿ ಈ ಥರ ಹಿಡ್ಕೋಬೇಕು, ಈ ಥರ ಹೋಲ್ಡ್ ಮಾಡಬೇಕು. ನಾನು ಕೊಟ್ಟಿರುವಂಥ ಮಂತ್ರನ ಒನ್ not eight times ಹೇಳ್ಕೋಬೇಕು. ಈ ಥರ ಆದರೂ ಹಿಡ್ಕೋಬೋದು, ಈ ಥರ ಆದರೂ ಹಿಡ್ಕೋಬೋದು, ಈ ಥರ ಆದರೂ ಹಿಡ್ಕೋಬೋದು, ಈ ಥರ ಆದರೂ ಹಿಡ್ಕೋಬೋದು. ಈ ಥರ ಹಿಡ್ಕೊಂಡು ಒನ್ not eight times ಮಂತ್ರ ಹೇಳಬೇಕು ನೀವು.
ಎಕ್ಸಾಂಪಲ್, ನಿಮ್ಮ ಮಗುಗೋಸ್ಕರ ತಗೊತಾ ಇದ್ದೀರಾ, ಅವ್ರಿಗೆ ಮಂತ್ರ ಹೇಳೋಕ್ಕಾಗಲ್ಲ, ನೀವೇ ಅವ್ರ ಹೆಸರಲ್ಲಿ ಮಂತ್ರನ ಹೇಳಿ ಅವ್ರಿಗೆ ಕೊಡಬಹುದು. ಅಕಸ್ಮಾತ್ ನಿಮ್ಮ ಹಸ್ಬೆಂಡ್ ಮಂತ್ರ ಹೇಳೋಕ್ಕೆ ಇಷ್ಟ ಇಲ್ಲ, ನೀವೇ ಅವ್ರ ಹೆಸರಲ್ಲಿ ಮಂತ್ರ ಹೇಳಿ ಅವ್ರಿಗೆ ಕೊಡಬಹುದು. ಆವಾಗ ಈ ಒಂದು ಬ್ರಾಸ್ಲೆಟ್ ನಿಮ್ಮ ಎನರ್ಜಿಗೆ ಮ್ಯಾಚ್ ಆಗತ್ತೆ, ನಿಮ್ಮ ಹೆಸರಿಗೆ ಇದು ಮ್ಯಾಚ್ ಆಗತ್ತೆ. ಅಥವಾ ಯಾರ ಹೆಸರಿಗೆ ನೀವು ಮಂತ್ರಸ್ನ ಹೇಳಿ ಚಾರ್ಜ್ ಮಾಡ್ತಿದ್ದೀರೋ ಆ ವ್ಯಕ್ತಿ ಹೆಸರಿಗೆ ಇದು ಚಾರ್ಜ್ ಆಗುತ್ತೆ. ಅದಾದ ನಂತರ ಈ ಒಂದು ಬ್ರಾಸ್ಲೆಟ್ನ ನೀವು ಬಲಗೈಗೆ ಹಾಕ್ಕೋಬೇಕು, ರೈಟ್ ಹ್ಯಾಂಡಿಗೆ ಹಾಕ್ಕೋಬೇಕು. ಆ್ಯಂಡ್ ಮಲಗುವಾಗ, ಸ್ನಾನ ಮಾಡುವಾಗ ತೆಗ್ದಿಡಬೇಕಾಗತ್ತೆ. ಯಾಕೆ ಅಂತಂದರೆ ಸ್ನಾನ ಮಾಡುವಾಗ ಬಿಸಿನೀರು, ತಣ್ಣೀರು ಇದೆಲ್ಲ ಬೀಳೋದ್ರಿಂದ ಕ್ರಿಸ್ಟಲ್ ಕಲರ್ ಚೇಂಜ್ ಆಗುತ್ತೆ, because it's a stone. ಅಥವಾ ಬೇಗ ಅದು ಫೇಡ್ ಆಗತ್ತೆ, ಅಥವಾ ಆ ಇಲಾಸ್ಟಿಕ್ ಬೇಗ ಕಿತ್ತೋಗುತ್ತೆ. ಇನ್ನು ರಾತ್ರಿ ಮಲಗುವಾಗ ಹಾಕೋಬಾರ್ದು ಅಂತಂದರೆ ಇದೆಲ್ಲ ಎನರ್ಜೈಸ್ ಆಗಿರುವಂಥ ವಸ್ತುಗಳು. ಎಕ್ಸಾಂಪಲ್, ಮೊಬೈಲ್ ಚಾರ್ಜ್ಗೆ ರಾತ್ರಿಯೆಲ್ಲ ಇಟ್ಟರೆ ಫೋನ್ ಏನಾಗತ್ತೆ? ಅದೇ ರೀತಿ example, T V switch on ಮಾಡಿರ್ತೀರ, ನೋಡ್ತಾ ಇಲ್ಲ, ರಾತ್ರಿ ಎಲ್ಲ ಆನ್ ಇದೆ, ಏನಾಗತ್ತೆ? ಆ ಥರನೇ ಇದೂ ಅಷ್ಟೇ. ಎನರ್ಜೈಸ್ ಆಗಿರುವಂಥ ವಸ್ತುಗಳನ್ನು, ಅಂದರೆ ಬ್ರಾಸ್ಲೆಟ್ನ ನೀವು ರಾತ್ರಿ ಹಾಕ್ಕೊಂಡು ಮಲಗಿದ್ರೂ ಆ ಎನರ್ಜಿ ಇರೋದ್ರಿಂದ ನಿಮ್ಮ ಬ್ಲಡ್ ಏನಂತಾರೆ, ಬಿ ಪಿ ಹೈ ಲೋ ಆಗುವಂಥದ್ದು, ನಿದ್ದೆ ಬರದೇ ಇರುವಂಥದ್ದು, ಅಥವಾ ಏನಾದರೂ ಕೆಲಸ ಅಂದರೆ ಆ್ಯಕ್ಟಿವ್ ಆಗಿರೋದು, ಅಂದರೆ ಓದೋ ಓದಬೇಕು ಅಂತ ಅನಿಸುವಂಥದ್ದು, ಮಧ್ಯೆ ಮಧ್ಯೆ ಎಚ್ಚರ ಆಗುವಂಥದ್ದು, ಈ ಥರ ಎಲ್ಲ ಆಗತ್ತೆ. Because it's energised. ಇದು ನಿಮ್ಮ ಇದಕ್ಕೆ ಬೂಸ್ಟಪ್ ಆಗಲಿ ಅನ್ನೋದಕ್ಕೋಸ್ಕರ ಎನರ್ಜೈಸ್ ಮಾಡಿರ್ತೀವಿ. ಹಾಗಾಗಿ ರಾತ್ರಿ ಮಲಗುವಾಗ ಹಾಕೋಬಾರ್ದು. ಇನ್ನು ಹೆಣ್ಣು ಮಕ್ಕಳು ಐದು ದಿನ ರಜೆಯಲ್ಲಿರುವಾಗ ನೀವು ಇದನ್ನು ಯೂಸ್ ಮಾಡೋ ಹಾಗಿಲ್ಲ, ತೆಗೆದಿಡಬೇಕಾಗತ್ತೆ ಆ ಫೈವ್ ಡೇಸ್. ಇದು ಶಿವರಾತ್ರಿ ಪ್ರಯುಕ್ತ ಕೊಡ್ತಾ ಇರೋ ಬ್ರಾಸ್ಲೆಟ್ ಆಗಿರೋದ್ರಿಂದ ರೈಟ್ ಹ್ಯಾಂಡ್ಗೆ ಹಾಕ್ಕೋಬೇಕು. ಅಕಸ್ಮಾತ್ ಇದು ಕಿತ್ತೋಯ್ತು ಅಂತಂದರೆ ನೀವು ಬೇರೆ ದಾರದಲ್ಲಿ ಪೋಣಿಸಿ ಹಾಕ್ಕೋಬಹುದು, ನೋ ಪ್ರಾಬ್ಲಮ್. ಇನ್ನು ಕೆಲವೊಬ್ರು ಕೇಳ್ತಾರೆ, ನಮಗೆ ಕೈಯಲ್ಲಿ ಹಾಕ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತ ಅನ್ನೋರು, ನೀವು ವರ್ಕ್ ಮಾಡೋ ಟೇಬಲ್ ಮೇಲೆ, ಈ ಥರ ಟೇಬಲ್ ಇದ್ದರೆ ಆ ಟೇಬಲ್ ಮೇಲೆ ಇಟ್ಕೋಬಹುದು, ನಿಮ್ಮ ಬ್ಯಾಗಲ್ಲಿ ಇಟ್ಕೋಬಹುದು, ನಿಮ್ಮ ಪರ್ಸಲ್ಲಿ ಇಟ್ಕೋಬಹುದು. ಈ ರೀತಿಯಾಗಿಯೂ ನೀವು ಯೂಸ್ ಮಾಡ್ಬೋದು, ನಿಮ್ಮ ಪಾಕೆಟಲ್ಲಿ ಇಟ್ಕೋಬಹುದು. ಆಮೇಲೆ ಇದನ್ನು ಕಂಟಿನ್ಯೂ ಯೂಸ್ ಮಾಡಬೇಕಾ ಅನ್ನೋ ಕ್ವಶನ್ ಇರುತ್ತೆ. ಅದೇನು ನೆಸೆಸರಿ ಇಲ್ಲ, ಕಂಟಿನ್ಯೂಸ್ ಹಾಕ್ಕೊಂಡೇ ಇರಬೇಕನ್ನೋದೇನೂ ಇಲ್ಲ. ಅಕಸ್ಮಾತ್ ಒಂದಿನ ಬಿಟ್ಟು ಒಂದಿನ ಹಾಕೋಬಹುದಾ? ಎಸ್, ಹಾಕೋಬಹುದು. ಅಥವಾ ದಿನ ಹಾಕ್ಕೊಂಡ್ರೆ ಎಷ್ಟು ಅವರ್ ಹಾಕ್ಕೋಬೇಕು? ದಿನ ಹಾಕ್ಕೊಂಡ್ರೆ ಟೂ ಟು ತ್ರೀ ಅವರ್ಸ್ ಹಾಕ್ಕೊಂಡ್ರೆ ಸಾಕು. ನೀವು ಕಂಟಿನ್ಯೂಸ್ ಬೆಳಗ್ಗೆ ಹಾಕ್ಕೊಂಡು ರಾತ್ರಿವರೆಗೂ ಹಾಕ್ಕೋಬೇಕು ಅಂತ ಏನೂ ರೂಲ್ಸ್ ಇಲ್ಲ. ಫಾರ್ ಎಕ್ಸಾಂಪಲ್, ನೀವು ವರ್ಕಿಗೆ ಹೋಗುವಾಗ ಹಾಕ್ಕೊಂಡು ವರ್ಕ್ ಪ್ಲೇಸಲ್ಲಿ ಟೂ ಅವರ್ಸ್ ಆದಮೇಲೆ ತೆಗ್ದಿಡಬಹುದು.
ಗಂಡ್ಮಕ್ಳು ಹೆಣ್ಮಕ್ಳು ಎಲ್ಲರೂ ರೈಟ್ ಹ್ಯಾಂಡ್ಗೆ ಹಾಕೋಬೇಕು. ಇನ್ನು ಈ ಒಂದು ಬ್ರಾಸ್ಲೆಟ್ನ ಬುಕ್ ಮಾಡೋದಕ್ಕೆ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಮ ಬ್ರಾಸ್ಲೆಟ್ಸ್ನ ಬುಕ್ ಮಾಡ್ಕೊಳ್ಳಿ. ಇದನ್ನು ನಾನು ಅಡ್ವಾನ್ಸಾಗಿ ಯಾಕೆ ಮಾಡ್ತಾಯಿದ್ದೀನಿ ಅಂತಂದರೆ, ನೀವು ಶಿವರಾತ್ರಿ ಅಷ್ಟೊತ್ತಿಗೆ ಈ ಬ್ರಾಸ್ಲೆಟ್ನ ನಿಮ್ಮ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಶಿವರಾತ್ರಿ ದಿನ ಆ ಪವರ್ಫುಲ್ ಎನರ್ಜೀಸ್, ಆ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗುತ್ತೆ. ಬೇಗ ಬುಕ್ ಮಾಡ್ಕೊಳ್ಳಿ. ಶಿವರಾತ್ರಿ ಅಷ್ಟೊತ್ತಿಗೆ ಈ ಬ್ರಾಸ್ಲೆಟ್ ನಿಮ್ಮನ್ನು ತಲುಪಿ ನಿಮಗೆ ಬೇಕಾದಷ್ಟು ಎನರ್ಜಿ ಹಾಗೆಯೇ ವೆಲ್ತ್ನ ತಂದುಕೊಡ್ಲಿ ಅಂತ ನನ್ನ ಕಡೆಯಿಂದ ಪ್ರೇಯರ್ಸ್ನ ಸಹ ನಾನು ಮಾಡ್ತೀನಿ. I hope ಇದು ನಿಮಗೆ ಹೆಲ್ಪ್ ಆಗತ್ತೆ ಅಂತ. ಇಂಟ್ರೆಸ್ಟ್ ಇರೋರು ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಮ ಬ್ರಾಸ್ಲೆಟ್ನ ಬುಕ್ ಮಾಡ್ಕೊಳ್ಳಿ. Again, it's a limited edition. ಇಷ್ಟೇ ಇರೋದು, ನಾನು ಎನರ್ಜೈಸ್ ಮಾಡ್ತಾ ಇರೋದು. ಯಾರಿಗೆ ಬೇಕೋ ತಗೊಳ್ಳಿ. Thank you, all the best.